ಯೂಶಲಿ ಮಾವಿನ ಹಣ್ಣು ನೋಡೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇಲ್ಲಿ ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ನೋಡಿ, ಗೋಪುರದ ತರ ಮಾವಿನ ಹಣ್ಣ. ಇದು ಯಾವ ತರ ಸರ್ ಇದು? ದಸೇರಿ. ದಸೇರಿ ಈ ಹೆಸರೆಲ್ಲ ನಿಜಾಗ್ಲೂ ಕೇಳಿಲ್ಲ ನಾನು. ಎಲ್ಲಿಂದ ಬರೋದು? UP ಇಂದ ಬರೋದು. ನಾನ್ ನೋಡ್ದಂಗೆ ಮಾವಿನ ಹಣ್ಣಲ್ಲಿ ಇಷ್ಟು ವೆರೈಟಿ ಇರುತ್ತೆ ಅಂತಾನೆ ಫಸ್ಟ್ ಆಫ್ ಆಲ್ ಗೊತ್ತಿರ್ಲಿಲ್ಲ. ಆದ್ರೆ 35 ವೆರೈಟೀಸ್ ಇದೆಯಂತೆ ಬರೀ ಮಾವಿನ ಹಣ್ಣಲ್ಲೇ. ಯಾವ ಹಣ್ಣಲ್ಲೂ ಇಷ್ಟು ವೆರೈಟಿ ಇಲ್ಲ ಅಂತ ನನ್ಗನ್ಸ್ತಿರೋದು. ಅದಕ್ಕೆ ಮೇ ಬಿ ಮಾವಿನ ಹಣ್ಣ ಹಣ್ಣುಗಳ ರಾಜ ಅಂತಾರ. ಇಲ್ಲಿ ಮಾವಿನ ಹಣ್ಣುಗಳು ನಾನು ಆಗ್ಲೇ ಹೇಳ್ದೆ ಸಾಲ್ ಸಾಲಾಗಿದೆ. ಸೊ ಇಲ್ಲಿ ಒಂದು ಮಾವಿನ ಹಣ್ಣಲ್ಲಿ ಶಾಪಿಂಗ್ ಮಾಡ್ತಿದ್ದಾರೆ. ಬನ್ನಿ ಸರ್ ಹತ್ರ ಮಾತಾಡೋಣ, ಅವ್ರಿಗೆ ಹೇಗೆ ಅನ್ಸ್ತಾ ಇದೆ ಅಂತ. ಹಾಯ್ ಸರ್, ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು? ನೇಮ್?
Father Mani Varghese.
ಹಾ, Okay, super. So ಇಲ್ಲಿ ನೀವು ಮಾವಿನ ಹಣ್ಣು ತಗೊಳಕ್ಕೆ ಬರ್ತೀರಾ?
And it's a good taste one and no chemicals.
ಹಾ, No chemicals. ಹಾ
That is, so we appreciate the
ಹಾ, okay.
sellers, owners.
Do you regularly visit here? ಹಾ,
Sometimes once in a twice in a week.
twice in a week. That is quite often. Yeah. So do you like the?
Many guests will come, then I can purchase mangoes from this shop and that another shop.
ಹಾ, Okay.
Now this year, no chemicals are not used.
Okay
Some sellers are
okay. So ಅವ್ರು ಏನ್ ಹೇಳ್ತಿದಾರೆ ಅಂದ್ರೆ ಇಲ್ಲಿ ಸ್ಪೆಷಲ್ ಏನಪ್ಪಾ ಅಂದ್ರೆ ಕೆಮಿಕಲ್ಸ್ ಇರಲ್ಲ, ಹಣ್ಣುಗಳು ತುಂಬಾ ಟೇಸ್ಟಿ ಆಗಿರುತ್ತೆ ಅಂತ ಹೇಳ್ತಾ ಇದಾರೆ.
using only.
So which is your favourite type of mango?
I don't know this type.
That one. Sir, ಅದ್ ಯಾವ್ದು? ಬಾದಾಮಿನಾ?
The ram and then that type, that type also.
ಹಾ, okay. He's like me, even he doesn't know which type, even I don't know the types. <laughs> But we like mangoes. <laughs> So ಅವ್ರಿಗೂ ಯಾವ ತರ ಗೊತ್ತಿಲ್ಲ, ಬಟ್ ಆ ಮೂರ್ ತರ ಇಷ್ಟ ಅಂತಂದ್ರು. Okay sir, thank you so much for speaking.
Thank you, thank you, thank you.
Thank you. ನನಗೂ ಹಂಗೆ ಯಾವ ತರ ಗೊತ್ತಾಗಲ್ಲ, ತಿಂತಾ ಇರ್ತೀನಿ. <laughs> ಸೊ ಎಸ್, ಇದೇ ತರ ಇನ್ನ ಎಕ್ಸ್ಪ್ಲೋರ್ ಮಾಡೋಣ ಈ ಜಾಗನ. ಇನ್ನೂ ಎಷ್ಟು ಅಂಗಡಿ ಇದೆ ನೋಡ್ಬೇಕು. ಅಲ್ಲಿನೂ ನಡ್ಕೊಂಡ್ ಬರ್ತಾನೆ ಇದೀವಿ, ಇನ್ನೂ ಮುಗಿತಾ ಇಲ್ಲ ಅಂಗಡಿ. ಯೂಶಲಿ ಏನಾಗುತ್ತೆ ಗೊತ್ತಾ, ಒಂದೇ ತರ ಮಾವಿನ ಹಣ್ಣು, ಒಂದೇ ತರ ಈಗ ಪಕ್ಕ ಪಕ್ಕದಲ್ಲೇ ಮಾವಿನ ಹಣ್ಣು, ಅದ್ರ ಪಕ್ಕನೂ ಮಾವಿನ ಹಣ್ಣು ಇದ್ರೆ ಮೇ ಬಿ ಬಿಸ್ನೆಸ್ ಕಾಂಪಿಟೇಷನ್ ಆಗ್ಬೋದು ಅಂತ ನಂಗನ್ಸುತ್ತೆ. ಬಟ್ ಇವ್ರು ಹೆಂಗೆ ಸಾಲ್ ಸಾಲಾಗೆಲ್ಲ ಒಂದೇ ತರ ಇಟ್ಟಿದ್ದಾರೆ ಗೊತ್ತಿಲ್ಲ. ಮುಂದೆ ಯಾರನ್ನಾರು ಕೇಳೋಣ ಬನ್ನಿ.
ಇನ್ನ ಆಗಿಂದ ಶಾಪಿಂಗ್ ಮಾಡ್ತಿರೋರ್ನ ಮಾತಾಡ್ಸ್ತಾ ಇದೀವಿ ನಾವು, ಆದ್ರೆ ಇನ್ನ ಶಾಪ್ ಇಟ್ಟಿರೋರ್ನ ಮಾತಾಡ್ಸ್ಬೇಕಲ್ವಾ? ಅವ್ರ ಹತ್ರ ಕೇಳೋಣ ವ್ಯಾಪಾರ ಹೆಂಗ್ ನಡೀತಾ ಇದೆ, ಎಲ್ಲಿಂದ ತರ್ತಾರೆ ಹಣ್ಣುಗಳನ್ನೆಲ್ಲ ಅಂತ. ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನಮ್ಮ ವೆಲ್ಲಿ.
ವೆಲ್ಲಿ. ಯಾವ ಊರು ನಿಮ್ದು?
ನಮ್ಮದು ಇದೇ ಊರೇ.
ಇದೇ ಊರಾ? ಓಕೆ, ವೆಲ್ಲಿ ಚೆನ್ನಾಗಿದೆ ಹೆಸರು. ನೀವ್ ಎಷ್ಟು ವರ್ಷದಿಂದ ಅಂಗಡಿ ಇಟ್ಟಿದ್ದೀರಾ?
ಇದು ನಾವು 20 ವರ್ಷ ಮಾಡ್ತೀವಿ.
20 ವರ್ಷದಿಂದ ಇಲ್ಲೇ ಇದ್ದೀರಾ?
ಇಲ್ಲೇ ಇದ್ದೀವಿ.
ಓ ಸೂಪರ್. ಯಾಕೆ ಇಲ್ಲೇ ಇಟ್ಟಿರೋದು, ಬೇರೆ ಎಲ್ಲಾದ್ರೂ ಇದೆಯಾ?
ಇಲ್ಲೇ ವ್ಯಾಪಾರ ಆಗೋದು, ಬೇರೆ ಎಲ್ಲಿ ಮಾವಿನಕಾಯಿ ಇಟ್ಟರೆ ಚೆನ್ನಾಗಿ ಬರಲ್ಲ.
ಹಾ, ಹೌದಾ? ನಂಗೊಂದು ಡೌಟ್ ಏನ್ ಗೊತ್ತಾ, ಪಕ್ಕ ಪಕ್ಕದಲ್ಲೇ ಇಷ್ಟು ಮಾವಿನ ಹಣ್ಣು ಅಂಗಡಿಗಳಿರ್ತವಲ್ಲ, ಕಾಂಪಿಟೇಷನ್ ಜಾಸ್ತಿ ಇರಲ್ವಾ?
ಇಲ್ಲ, ಎಲ್ಲರಿಗೂ ಬರುತ್ತೆ ಗಿರಾಕಿ.
ಎಲ್ಲಾರ್ಗು ಬರ್ತಾರಾ? ಓ ಸೂಪರ್. ಅಂದ್ರು 20 ವರ್ಷದಿಂದ ನೀವ್ ಇಲ್ಲೇ ಇರೋದು, ಬೇರೆ ಕಡೆ ಎಲ್ಲಾರು ಇಟ್ಟಿದ್ದೀರಾ?
ಎಲ್ಲ ಎಲ್ಲ ಕೈಯಲ್ಲಿ.
ಎಲ್ಲೂ ಇಟ್ಟಿಲ್ಲ. ಇಲ್ಲಿ ಎಷ್ಟು ತರದ ಹಣ್ಣು ಇಟ್ಟಿದ್ದೀರಾ ನೀವು?
ನಾವು ಎಲ್ಲ ಒಂದು 10 ಐಟಮ್ ಇಕ್ಕಿದ್ದೀವಿ.
10 ತರದಿದ್ಯಾ? ಎಲ್ಲಿಂದ ತರಿಸ್ತೀರಾ?
ಇದು ಶ್ರೀನಿವಾಸಪುರ, ದೊಡ್ಡಬಳ್ಳಾಪುರ ಈ ಕಡೆಯಿಂದ ಹೋಗ್ತೀವಿ.
ಹಾ, ಹೌದಾ? 10 ತರದ್ದು ಯಾವ್ದಾವ್ದು ಹೆಸರು ಹೇಳಿ ನೋಡೋಣ.
ಇದು ಬಾದಾಮಿದು, ಅದು ಇದು ಹಿಮಾಪಸಂದು, ಬೈಗನಪಲ್ಲಿ, ಮಲ್ಲಿಕ, ಕೇಸರು ಎಲ್ಲ ಐತೆ.
ಹಾ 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 ಹಾ.
ಎಲ್ಲ ಇನ್ನೂ ಇಲ್ಲ.
ಹೆಂಗೆ ಹೆಸರು ಹೆಂಗೆ ಹೇಳಿದ್ರು ಅಂದ್ರೆ ಸ್ಕೂಲಲ್ಲಿ ಟೀಚರ್ಸ್ ಅಟೆಂಡೆನ್ಸ್ ಹೇಳ್ತಾರಲ್ಲ ಹಂಗಿದೆ, ಮಲ್ಲಿಕಾ ಹೆಸರೆಲ್ಲ.
ಸಕ್ಕರೆ ಗುಟ್ಲಿ
Okay super. ಹೆಂಗ್ ನಡೆಯುತ್ತೆ ಮೇಡಮ್ ವ್ಯಾಪಾರ?
ಪರವಾಗಿಲ್ಲ,
ಪರವಾಗಿಲ್ಲ, ಚೆನ್ನಾಗ್ ಆಗಿದ್ಯಾ ಈ ಸಲ?
ಆಗ್ತೈತೆ ಆಗ್ತೈತೆ.
ಆಗ್ತಾ ಇದ್ಯಾ
ಇದು ಮೋರಿ ಬೇರೆ ಎತ್ಕೊಂಡು ಬರ್ತಾರೆ, ಅದಕ್ಕೆ ತುಂಬ ಪ್ರಾಬ್ಲಮ್ ಆಗ್ತೈತೆ ನಮಗೆ.
ಅಲ್ವಾ? ಹ್ಮ್ ಹ್ಮ್
ತುಂಬ ಲಾಸ್ ಆಗಬೇಕು. ಅದು ಬಿಟ್ಟರೆ ಒಂದು 2 ತಿಂಗಳೇ, ಜಾಸ್ತಿ ಇಲ್ಲ ಇನ್ನು.
ಹ್ಮ್.
ಅದು ಮಾಡಿಬಿಟ್ಟು ನಾವು ಹೋಗ್ಬಿಡ್ತೀವಿ. ಆಮೇಲೆ ಮಾಡ್ಕೊಳ್ಳೋಣ ಅಂತ ಕೇಳ್ತಾ ಇದ್ದೀವಿ, ಏನು ಮಾಡ್ತಾರಂತ ಗೊತ್ತಿಲ್ಲ.
ಹಾ ಹಾ, ಅದ್ರಿಂದ ಪ್ರಾಬ್ಲಮ್ ಆಗ್ತದೆ ಬಿಸ್ನೆಸ್.
ಪ್ರಾಬ್ಲಮ್ ಆಗ್ತೈತೆ.
ಹೋಗ್ಲಿ ಬಿಡಿ, ಚೆನ್ನಾಗ್ ಆಗುತ್ತೆ, ಚೆನ್ನಾಗ್ ಆಗ್ಲಿ ಅಂತಾನೆ ನಾವು ಹೇಳ್ತೀವಿ.
ಆಗುತ್ತೆ, ಚೆನ್ನಾಗಿ ಆಗುತ್ತೆ, ವ್ಯಾಪಾರ ಎಲ್ಲ ಚೆನ್ನಾಗಿ ಆಗುತ್ತೆ.
ಹಾ, ಚೆನ್ನಾಗಾಗ್ಲಿ, ಇನ್ನೂ ಚೆನ್ನಾಗಾಗ್ಲಿ. Thank you so much.
Thank.
Thank you. So yes, ಅವರು 20 ವರ್ಷದಿಂದ ಒಂದ್ ಕಡೆನೆ ಅಂಗಡಿ ಇಟ್ಟು ವ್ಯಾಪಾರ ಮಾಡ್ತಿದಾರಂತೆ. ನಾನು ಅದೇ ಅವಾಗ್ಲೇ ಡೌಟ್ ಇತ್ತು, ಒಂದೇ ತರ ಪಕ್ಕ ಪಕ್ಕದಲ್ಲೇ ಬರೀ ಮಾವಿನ ಹಣ್ಣು ಅಂಗಡಿನೇ ಇದ್ರೆ ಹೇಗೆ ಕಷ್ಟ ಆಗುತ್ತಲ್ವಾ ಬಿಸ್ನೆಸ್ಗೆ ಅಂತ. ಏನಿಲ್ಲ, ಎಲ್ಲ ಅಂಗಡಿಗೂ ಬರ್ತಾರೆ ಜನ ಅಂತಂದ್ರು. ನೈಸ್ ಅಲ್ಲ ಆ ಒಂದು ಕೋಆರ್ಡಿನೇಷನ್ ಏನಿದೆ ಒಂದ್ ಅಂಗಡಿ ಇನ್ನೊಂದ್ ಅಂಗಡಿ ಅವ್ರಿಗೆ ಜಗಳ ಏನು ಮಾಡ್ಕೊಳ್ದೆ ಚೆನ್ನಾಗಿ ವ್ಯಾಪಾರ ಮಾಡ್ತಿದ್ದಾರೆ, ಅದೇ ನೈಸ್. ಮಾವಿನ ಹಣ್ಣು ಅಷ್ಟೇ ಸ್ವೀಟ್. ಓಕೆ, ಸೊ ಎಸ್, ಕಂಟಿನ್ಯೂ ಮಾಡೋಣ. ಇನ್ನೂ ಇದೆ ಅಂಗಡಿ, ಅಯ್ಯೋ ಮುಗಿತಾನೆ ಇಲ್ಲ ಇದು. ಬನ್ನಿ, ಒಂದ್ ದೊಡ್ಡ ಮಾವಿನ ಹಣ್ಣು ಅಂಗಡಿನಲ್ಲಿ ಕೂತಿದ್ದೀನಿ ನಾನೀಗ. ಸುತ್ತ ಮಾವಿನ ಹಣ್ಣೇ ಇದೆ ನನ್ಗೆ. ಸೊ ಮಾವಿನ ಹಣ್ಣು ಬಗ್ಗೆ ಏನಾದ್ರು ಮಾತಾಡ್ಬೇಕಲ್ವಾ, ಅದಕ್ಕೆ ಒಂದಷ್ಟೆಲ್ಲ ಡೇಟಾ ಕಲೆಕ್ಟ್ ಮಾಡಿ ಪ್ರಿಪೇರ್ ಆಗಿದ್ದೀನಿ. ಸೊ ಮಾವಿನ ಹಣ್ಣನ್ನ ಇತಿಹಾಸಕ್ಕೆ ಹೋದ್ರೆ, ಹಿಸ್ಟ್ರಿ ತೆಗೆದ್ರೆ 4000 ವರ್ಷದಿಂದ ನಮ್ಮ ದೇಶದಲ್ಲಿ ಮಾವಿನ ಹಣ್ಣ ಬೆಳೀತಾ ಇದ್ದಾರೆ. ಅಂದ್ರೆ 17, 18ನೇ ಶತಮಾನದಿಂದ ಮಾವಿನ ಹಣ್ಣು ಇದೆ ಭಾರತದಲ್ಲಿ. ಅಂಡ್ ಭಾರತನೇ ನಂಬರ್ 1 ಸ್ಥಾನ ಮಾವಿನ ಹಣ್ಣು ಬೆಳೆಯೋದ್ರಲ್ಲೇ ನಂಬರ್ 1 ಸ್ಥಾನ ಇಡೀ ವರ್ಲ್ಡ್ ಅಲ್ಲಿ ಇರೋದು ನಮ್ಮ ಇಂಡಿಯಾದಲ್ಲೇನೆ. ಸಿಕ್ಕಾಪಟ್ಟೆ ಮಾವಿನ ಹಣ್ಣು ಬೆಳೆಯೋದು ನಮ್ಮ ಇಂಡಿಯಾದಲ್ಲೇನೆ. ಆಮೇಲೆ ಒಂದು ಮಾವಿನ ಹಣ್ಣಲ್ಲಿ 81% ನೀರಿನ ಅಂಶ ಇದ್ರೆ 0.9% ಪ್ರೋಟೀನ್ಸ್, ಇದೇ ತರ ವಿಟಮಿನ್ಸು ಬೇರೆ ಎಲ್ಲ ನ್ಯೂಟ್ರಿಯೆಂಟ್ಸ್ ಕೂಡ ಇರುತ್ತೆ. ಸೊ ಒಂದು ಹೆಲ್ದಿ ಮಾವಿನ ಹಣ್ಣಲ್ಲಿ ಇಷ್ಟೆಲ್ಲ ಇರುತ್ತೆ. ಇನ್ನ ಮಾವಿನ ಹಣ್ಣು ಬಗ್ಗೆ ತಿಳ್ಕೋಬೇಕು ಅಂತ ಇದ್ದೀನಿ ನಾನು, ಆದ್ರೆ ಸದ್ಯಕ್ಕೆ ನಾವು ಗೂಗಲ್ ಮಾಡಿ ತಿಳ್ಕೊಂಡಿರೋದು ಇದಿಷ್ಟೇ. ಇನ್ನಷ್ಟು ತಿಳ್ಕೊಂಡು ಹೇಳ್ತೀನಿ ಇರಿ. ಆದ್ರೆ ಈಗ ಹಂಗೆ ನೋಡಿ ವೆರೈಟೀಸ್ ಆಫ್ ಮಾವಿನ ಹಣ್ಣು. ಸೊ ಎಸ್, ಇವತ್ತಿನ ಸ್ವೀಟ್ ಸಮ್ಮರ್ ಸವಾರಿನಲ್ಲಿ ಫುಲ್ಲು ಮಾವಿನ ಹಣ್ಣುಗಳ ಬಗ್ಗೆ ನೋಡಿದ್ವಿ, ಮಾವಿನ ಹಣ್ಣ ತಿಂದ್ವಿ, ಮಾವಿನಕಾಯಿ ತಿಂದ್ವಿ, ಮಾವಿನ ಹಣ್ಣು ವ್ಯಾಪಾರ ಮಾಡಿದ್ವಿ. ಸೊ ಎಸ್, ಈಗಲೂ ಕೂಡ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮಾವಿನ ಹಣ್ಣ ಅಂಗಡಿಲೇ ಕೂತ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ವೆರೈಟೀಸ್ ಮಾವಿನ ಹಣ್ಣನ್ನು ನೋಡಿದೆ. ನನ್ನ ಲೈಫಲ್ಲಿ ಅಷ್ಟು ವೆರೈಟೀಸ್ ನೋಡಿಲ್ಲ, ಅಷ್ಟು ನೋಡಿದ್ದೀನಿ. ಸೊ ನೀವು ಕೂಡ ಮಾವಿನ ಹಣ್ಣ ಫ್ರೆಶ್ ಆಗಿ ಪರ್ಚೇಸ್ ಮಾಡಬೇಕು ಅಂದ್ರೆ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ಸೊ ಎಸ್, ಇವತ್ತಿನ ಸಮ್ಮರ್ ಸವಾರಿನ ಸ್ವೀಟ್ ಆಗಿ ಇಲ್ಲಿಗೆ ಮುಗಿಸ್ತಾ ಮತ್ತೊಂದು ಸಮ್ಮರ್ ಸವಾರಿನಲ್ಲಿ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Public Music.